ಹರೇ ಶ್ರೀನಿವಾಸ. ಅಕ್ಷಯ ಪಾತ್ರೆ ಹಾಡು. ರಚನೆ ಶ್ರೀಮದ್ ವಾದಿರಾಜರು, ಅಂಕಿತನಾಮ ಹಯವದನ. ಶ್ರೀಮದ್ ವಾದಿರಾಜರು ಅವರ ತಂಗಿಗೆ ಹೇಳಿಕೊಟ್ಟದ್ದು. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಅಲ್ಲಿದ್ದ ಜನರು ಅಲ್ಲಿ ಇರಲಾರರೆಂದು ಸಿದ್ಧರಾದರು ಎದ್ದಾರು ವನವಾಸಕ್ಕೆ. ಏನು ಮಾಡಿದನು ಪಾಪಿ ಮೂಢ ಶಕುನಿಯ ಮಾತು ಕೇಳಿ ಆಡಿ ಪಗಡೆ ಸೋಲಿಸಿ ಅವರನ್ನು ಅಡವಿಗಟ್ಟಿದ ದುಷ್ಟ ದುರ್ಯೋಧನನು ಎದ್ದಾರು ವನವಾಸಕ್ಕೆ. ನಿಮಗೆ ಪಗಡೆಯಾಡಿ ಸೋಲಿಸಿದ ವಾರ್ತೆಯ ನೀವು ಕಳುಹಿಸುತ್ತೀರೆ ಹೀಗೆ ಧನವೂ ದ್ರವ್ಯವೂ ಇದ್ದ ಅವನಿಗೆ ದಯಾಧರ್ಮ ಎಳ್ಳಷ್ಟು ಬೇಡವೇ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಲೋಭಮೋಹ ಪಾಶದಿಂದ ಬಿಗಿದುಕೊಂಡರು ವಿಪ್ರರ ಮಾತು ಕೇಳಿ ದೌಮ್ಯಾಚಾರ್ಯರ ಪಾದಕ್ಕೆರಗಿ ಅವರು ಹೇಳಿದಂತೆ ಮಾಡಿದ ಧರ್ಮಜ ಎದ್ದಾರು ವನವಾಸಕ್ಕೆ. ಸೂರ್ಯೋಪಾಸನೆಯನ್ನು ಕಂಡು ಸೂರ್ಯ ಪ್ರತ್ಯಕ್ಷನಾಗಿ ಏನು ಬೇಕು ಬೇಡು ಎಂದು ವರವ ಕೊಟ್ಟನು. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಲಕ್ಷ ಕೋಟಿ ಬ್ರಾಹ್ಮಣರ ಭೋಜನ ಆಲಸ್ಯವಿಲ್ಲದಂತೆ ಮಾಡಿಸಬೇಕು ಎಂಬ ಮಾತು ಕೇಳಿಕೊಟ್ಟ ಸೂರ್ಯ ಅಕ್ಷಯ ಪಾತ್ರೆಯ ಎದ್ದಾರು ವನವಾಸಕ್ಕೆ. ಸ್ವಚ್ಛವಾಗಿ ತೊಳೆದು ಪತ್ನಿಯ ಕೈಯಲ್ಲಿ ಕೊಟ್ಟ ಅಚ್ಯುತನ ನಾಮ ನಮಗೆ ಸಾರು ಪಲ್ಯ, ವಾಸುದೇವನ ನಾಮ ನಮಗೆ ಹಾಸಿಗೆ ತಲೆದಿಂಬು. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ.
ಅಕ್ಷಯ ಪಾತ್ರೆಯ ಕೊಟ್ಟು ತೆರಳಿದ ಸೂರ್ಯ ಇಷ್ಟವಾದ ವನದೊಳಗೆ ಅಷ್ಟ ಐಶ್ವರ್ಯದಿಂದಿದ್ದರು ಪಂಚಪಾಂಡವರು. ಎದ್ದಾರು ವನವಾಸಕ್ಕೆ, ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಮುತ್ತೈದೆಯರು ಉದಯ ಕಾಲದಲ್ಲಿ ಈ ಪದವ ಹೇಳಿ ಕೇಳಿದರೆ ಅಷ್ಟ ಐಶ್ವರ್ಯ ಕೊಟ್ಟು ಪುತ್ರ ಸಂತಾನವ ಕೊಟ್ಟು ರಕ್ಷಿಸುವ ನಮ್ಮ ಹಯವದನ. ಎದ್ದಾರು ವನವಾಸಕ್ಕೆ, ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಹರೇ ಶ್ರೀನಿವಾಸ.